ನಮಸ್ಕಾರ, ಈ yellapur Digital Newsಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ yellapur Digital News YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ಡಿಸೆಂಬರ್ ಇಪ್ಪತ್ತ್ಮೂರರಂದು ಯಲ್ಲಾಪುರ ತಾಲೂಕಿನ ಮಂಚಿಕೇರಿಯಲ್ಲಿ ನಡೆಯಲಿರುವ ಯಲ್ಲಾಪುರ ತಾಲೂಕಾ ಆರನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾದ ರಾಮಕೃಷ್ಣ ಭಟ್ ಧುಂಡಿಯವರನ್ನು ಶುಕ್ರವಾರ ಅವರ ಮನೆಗೆ ತೆರಳಿ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಸನ್ಮಾನಿಸಿ ಗೌರವಿಸಿ ಸಮ್ಮೇಳನಕ್ಕೆ ಆತ್ಮೀಯವಾಗಿ ಆಮಂತ್ರಿಸಲಾಯಿತು.
ಧುಂಡಿಯವರ ಮನೆಗೆ ಅಧಿಕೃತವಾಗಿ ಸಮ್ಮೇಳನವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಾವೆಲ್ಲ ಪದಾಧಿಕಾರಿಗಳು, ಊರ ಹಿರಿಯರು, ಪ್ರಮುಖರು, ವೀರಣ್ಣ ನಾಯಕರು ಎಲ್ಲ ಬಂದಿದ್ದೇವೆ.
ಆಗಮಿಸಿ ಸಮ್ಮೇಳನವನ್ನು ಚಂದಗಾಣಿಸಿಕೊಡಬೇಕು ಅಂತ ಹೇಳಿ ವಿನಂತಿ ಮಾಡಿಕೊಳ್ಳುವುದು ನಮ್ಮದೊಂದು ಸಂಪ್ರದಾಯ. ಆ ಹಿನ್ನೆಲೆಯಲ್ಲಿ ನಾವು ಇವತ್ತು ನಮ್ಮ ಯಲ್ಲಾಪುರ ತಾಲೂಕಾ ಕನ್ನಡ ಪರಿಷತ್ತಿನ ಪದಾಧಿಕಾರಿಗಳಿದ್ದೇವೆ, ಕಾರ್ಯಕಾರಿ ಸಮಿತಿ ಸದಸ್ಯರಿದ್ದೇವೆ ಹಾಗೂ ಸ್ಥಳೀಯ ಎಲ್ಲ ಪ್ರಮುಖರು ರಾಮಕೃಷ್ಣ ಭಟ್ ಅವರ ನಿವಾಸಕ್ಕೆ ಆಗಮಿಸಿ ಸನ್ಮಾನ್ಯರನ್ನು ಗೌರವಿಸಿ ಸಮ್ಮೇಳನಕ್ಕೆ ಆಗಮಿಸಬೇಕು, ಜೊತೆಯಲ್ಲಿ ಸಮ್ಮೇಳನವನ್ನು ಎಲ್ಲ ರೀತಿಯಲ್ಲಿ ಚೆಂದ ಕಾಣಿಸಿಕೊಳ್ಬೇಕು ಎನ್ನುವಂತಹ ಮನವಿ ಮಾಡಲಿಕ್ಕೆ ಬಂದಿದ್ದೇವೆ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳೇ, ಅಧ್ಯಕ್ಷರೇ ಹಾಗೂ ನನ್ನ ಆತ್ಮೀಯ ಸ್ನೇಹಿತರೇ, ನೀವೆಲ್ಲ ನಿಮ್ಮ ನಿಮ್ಮ ತೊಂದರೆಯನ್ನು ಬದಿಗಿಟ್ಟು ನಮ್ಮ ಮನೆಗೆ ಬಂದಿದ್ದ ಸಲುವಾಗಿ ನಿಮಗೆಲ್ಲರಿಗೂ ಅಭಿನಂದನೆಗಳನ್ನು ಹೇಳ್ತೇನೆ. ನನಗೆ ತುಂಬ ಖುಷಿಯಾಗಿದೆ. ಇದೊಂದು ಕಾರಣಕ್ಕಾದರೂ ನೀವೆಲ್ಲ ಒಟ್ಟುಗೂಡಿ ನಮ್ಮ ಮನೆಗೆ ಬಂದ ಹಂಗಾಯಿತು. ಇದು ನಮ್ಮ ಸಂಪ್ರದಾಯದಲ್ಲಿ ಭಾಳ ಮುಖ್ಯವಾದಂಥ ಒಂದು ಸಂಗತಿ. ಮನೆ ಕರೆಯುವುದು, ಒಂದು ಸ್ವಲ್ಪ ಹೊತ್ತು ಕೂತು ಮಾತಾಡೋದು, ನಮ್ಮ ಮನೆಗೆ ಏನಿದೆ ಅದನ್ನು ನಾವು ಅವ್ರಿಗೆ ಕೊಡೋದು, ಆ ಒಂದು ಕೆಲಸ ಆಗಿದೆ. ನೀವೆಲ್ಲರೂ ಈ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷ ಸ್ಥಾನಕ್ಕೆ ನನ್ನನ್ನು ಆಯ್ಕೆ ಮಾಡಿದ್ದು ನನಗೆ ಖುಷಿಯಾಗಿದೆ. ನಿಮಗೆಲ್ಲರಿಗೂ ನಾನು ಚಿರಋಣಿಯಾಗಿದ್ದೇನೆ. ಮತ್ತು ನನ್ನಿಂದ, ನಮ್ಮ ಮಂಚಿಕೇರಿಯ ಸ್ನೇಹಿತರ ಬಳಗದಿಂದ ಎಷ್ಟು ಸಾಧ್ಯವೋ ಅಷ್ಟು ಹೆಚ್ಚು ನಾವು ಇದಕ್ಕೆ ಸಹಕರಿಸ್ತೇವೆ. ಮತ್ತು ಈ ಮಂಚಿಕೇರಿಯಲ್ಲಿ ನಡೆಯುವ ಸಮ್ಮೇಳನ ನ ಭೂತೋ ನ ಭವಿಷ್ಯತಿ ಅನ್ನೋ ರೀತಿಯಲ್ಲಿ ಆಗಬೇಕು. ಆ ರೀತಿಯಲ್ಲಿ ನಿಮಗೆ ನಾವು ಸಹಕಾರ ಕೊಡ್ತೇವೆ. ನೀವು ಏನೇನು ಆಗಬೇಕು ಅಂತ ಹೇಳ್ತೀರೋ, ಇಲ್ಲಿ ನನ್ನ ಯುವ ಸ್ನೇಹಿತರು ನವೀನ್ ಹೆಗ್ಡೆ, ಗುರು ಭಟ್ರು ಮತ್ತು ಟಿ ವಿ ಹೆಗ್ಡೆಯವರು ಇವೆಲ್ಲ ಬಂದಿದ್ದೀರಿ. ಇವರೆಲ್ಲರೂ ತುಂಬ ಮುತುವರ್ಜಿಯಿಂದ ಕೆಲಸ ಮಾಡುವಂಥವ್ರು.
ಅವ್ರಿಗೆ ನೀವು ತಿಳಿಸಿ, ನನಗೂ ಹೇಳಿ, ನಾವೆಲ್ಲರೂ ಸೇರಿ ಇದೊಂದು ಅದ್ಭುತವಾದಂಥ ಒಂದು ಸಮ್ಮೇಳನ ಆಯಿತು ಅಂತ ಮಾಡುವ ಅಂಥೇಳಿ ನೀವು ನಮ್ಮ ಮನೆಯವರಿಗೆ ಬಂದಿದ್ದಕ್ಕೆ ನಿಮಗೆಲ್ಲರಿಗೂ ಅಭಿನಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ.
ಕನ್ನಡ ಸಾಹಿತ್ಯ ಪರಿಷತ್ ಯಲ್ಲಾಪುರ ತಾಲೂಕಾ ಘಟಕದ ಅಧ್ಯಕ್ಷ ವಿದ್ವಾನ್ ಸುಬ್ರಹ್ಮಣ್ಯ ಭಟ್, ಗೌರವ ಕಾರ್ಯದರ್ಶಿ ಜಿ ಎನ್ ಭಟ್ ತಟ್ಟಿಗದ್ದೆ, ಪ್ರಮುಖರಾದ ಬೀರಣ್ಣ ನಾಯ್ಕ್ ಮೊಗಟ, ಟಿ ವಿ ಕೋಮಾರ್, ನವೀನ್ ಹೆಗಡೆ, ಟಿ ವಿ ಹೆಗಡೆ, ಕೃಷ್ಣ ಭಟ್ ನಾಯ್ಕನಕೆರೆ, ವೇಣುಗೋಪಾಲ್ ಮದ್ಗುಣಿ, ಗುರು ಭಟ್ ಹಾಸಣಗಿ, ಗ.ರಾ.ಭಟ್, ಗಣೇಶ್ ಹೆಗಡೆ ಮುಂತಾದವರು ಇದ್ದರು. ಜಿ ಎನ್ ಭಟ್ ತಟ್ಟಿಗದ್ದೆ, e-yellapur Digital News, Yellapur. Shri Siddhivinayak traders, Yellapur. ಉತ್ತಮ ದರ್ಜೆಯ ಗ್ರಾನೈಟ್ಗಳು, ಆಕರ್ಷಕ ವಿವಿಧ ಬಗೆಯ ಟೈಲ್ಸ್ಗಳು, ವೆಟ್ರಿಫೈಡ್, ಕಡಪ, ನಾನಾ ಸ್ಯಾನಿಟರಿ ವೇರ್ಗಳು, ವಿವಿಧ ಗೃಹ ನಿರ್ಮಾಣ ವಸ್ತುಗಳು ಸಿಗುತ್ತವೆ. ಪ್ರಸಿದ್ಧ ಬರ್ಗರ್ ಕಂಪನಿಯ ಪೇಂಟ್ ಸಹ ಲಭ್ಯ. ವಿಶ್ವಾಸಾರ್ಹ ಸೇವೆ, ಸ್ಪರ್ಧಾತ್ಮಕ ದರ. ಇಂದೇ ಭೇಟಿ ನೀಡಿ ಶ್ರೀ ಸಿದ್ಧಿವಿನಾಯಕ ಟ್ರೇಡರ್ಸ್, ಯಲ್ಲಾಪುರ.